ರಸ್ತೆಯಲ್ಲಿ ಹೋಗುವಾಗ ಹಣ ಸಿಕ್ಕರೆ ಅದು ಶುಭವೇ ಅಶುಭವೇ? ಸಾಮಾನ್ಯವಾಗಿ ಎಲ್ಲರಿಗೂ ದಾರಿಯಲ್ಲಿ ಎಲ್ಲೋ ಹೋಗುತ್ತಿರುವಾಗ ಹಣ ಸಿಕ್ಕಿರುವ ಘಟನೆ ನಡೆದಿರುತ್ತದೆ. ಆದರೆ ಹಲವರಿಗೆ ಇದರರ್ಥ ಏನೆಂಬುದು ತಿಳಿದಿರುವುದಿಲ್ಲ. ನೀವು ದಾರಿಯಲ್ಲಿ ಎಲ್ಲಿಗೋ ಹೋಗುತ್ತಿರುವಾಗ ಸಾಕಷ್ಟು ಬಾರಿ ನಿಮಗೆ ಮಾರ್ಗ ಮಧ್ಯದಲ್ಲಿ ಹಣ ಸಿಕ್ಕಿರಬಹುದು. ಆ ಹಣ ನಾಣ್ಯದ ರೂಪದಲ್ಲೂ ಇದ್ದಿರಬಹುದು ಅಥವಾ ನೋಟಿನ ರೂಪದಲ್ಲೂ ಇದ್ದಿರಬಹುದು. ಹೀಗಿರುವಾಗ ಈ ಹಣವನ್ನು ಏನು ಮಾಡಬೇಕು ಎಂಬ ಗೊಂದಲ ಹಲವರ ಮನದಲ್ಲಿ ಮೂಡುತ್ತದೆ. ಕೆಲವರು ಅದನ್ನು ಎತ್ತಿಕೊಂಡು ತಮ್ಮ ಬಳಿ ಇಟ್ಟುಕೊಳ್ಳುತ್ತಾರೆ, ಕೆಲವರು ಅದನ್ನು ಅಗತ್ಯವಿರುವವರಿಗೆ ನೀಡುತ್ತಾರೆ ಅಥವಾ ದೇವಸ್ಥಾನಕ್ಕೆ ದಾನ ಮಾಡುತ್ತಾರೆ. ಆದರೆ ರಸ್ತೆಯಲ್ಲಿ ಬಿದ್ದಿರುವ ಹಣವನ್ನು ಎತ್ತಬೇಕೇ ಎನ್ನುವ ಪ್ರಶ್ನೆ ಕಾಡುವುದು ಸಾಮಾನ್ಯ. ರಸ್ತೆಯಲ್ಲಿ ಬಿದ್ದಿರುವ ಹಣವನ್ನು ತೆಗೆದುಕೊಳ್ಳುವುದು ಶುಭವೋ ಅಶುಭವೋ ಎಂಬ ಪ್ರಶ್ನೆ ಕಾಡುತ್ತದೆ. ವಿಶೇಷವಾಗಿ ರಸ್ತೆಯ ಮೇಲೆ ನಾವು ಹಣ ಬಿದ್ದಿರುವುದನ್ನು ನೋಡುವುದು ಅತ್ಯಂತ ಮಂಗಳಕರ. ರಸ್ತೆಯಲ್ಲಿ ಬಿದ್ದ ನಾಣ್ಯವನ್ನು ಕಂಡರೆ ನಿಮ್ಮ ಪೂರ್ವಜರಿಂದ ನೀವು ಆಶೀರ್ವಾದ ಪಡೆದಿದ್ದೀರಿ ಎಂದು ವಾಸ್ತುಶಾಸ್ತ್ರ ಹೇಳುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ನೀವು ಯಾವುದೇ ಕೆಲಸವನ್ನು ಪೂರ್ಣ ಪರಿಶ್ರಮದಿಂದ ಮಾಡಿದರೆ ನೀವು ಖಂಡಿತವಾಗಿಯೂ ಅದರಲ್ಲಿ ಯಶಸ್ವಿಯಾಗುತ್ತೀರಿ. ಚೀನಾದಲ್ಲಿ ಹಣ ಅಥವಾ ನಾಣ್ಯಗಳನ್ನು ವಹಿವಾಟಿನ ರೂಪವಾಗಿ ಮಾತ್ರ ನೋಡುವುದಿಲ್ಲ, ಬದಲಾಗಿ ಅದನ್ನು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಕೆಲಸದಲ್ಲಿ ಯಶಸ್ಸು. ವಾಸ್ತುಶಾಸ್ತ್ರದ ಪ್ರಕಾರ ನೀವು ಯಾವುದಾದರೂ ಪ್ರಮುಖ ಕೆಲಸಕ್ಕಾಗಿ ಎಲ್ಲೋ ಹೊರಗಡೆ ಹೋಗುತ್ತಿರುವ ಸಮಯದಲ್ಲಿ ದಾರಿ ಮಧ್ಯೆ ಒಂದು ನಾಣ್ಯ ಅಥವಾ ನೋಟು ಬಿದ್ದಿರುವುದನ್ನು ನೀವು ನೋಡಿದರೆ ನೀವು ಮಾಡಲು ಹೊರಟ ಆ ಕೆಲಸದಲ್ಲಿ ಖಂಡಿತ ಯಶಸ್ಸನ್ನು ಪಡೆದುಕೊಳ್ಳುವಿರಿ ಎಂಬುದರ ಸಂಕೇತವಾಗಿದೆ. ಆರ್ಥಿಕ ಲಾಭ. ನೀವು ಕೆಲಸದಿಂದ ಮನೆಗೆ ಮರಳುತ್ತಿರುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಬಿದ್ದಿರುವ ಹಣವನ್ನು ನೀವು ಕಂಡುಕೊಂಡರೆ ಆಗ ನೀವು ಶೀಘ್ರದಲ್ಲೇ ಆರ್ಥಿಕ ಪ್ರಯೋಜನಗಳನ್ನು ಪಡೆಯಲಿದ್ದೀರಿ. ಖರ್ಚು ಮಾಡದಿರಿ. ನೀವು ರಸ್ತೆಯಲ್ಲಿ ಹಣ ಬಿದ್ದಿರುವುದನ್ನು ನೋಡಿದರೆ ಅದನ್ನು ದೇವಸ್ಥಾನಕ್ಕೆ ದಾನ ಮಾಡಿ ಅಥವಾ ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಎಲ್ಲೋ ಇರಿಸಬಹುದು. ಆದರೆ ವಾಸ್ತು ಪ್ರಕಾರ ಅದನ್ನು ಖರ್ಚು ಮಾಡಬಾರದು. ಹೊಸ ಕೆಲಸವನ್ನು ಆರಂಭಿಸುವ ಸೂಚನೆ. ದಾರಿಯಲ್ಲಿ ನೀವು ನಾಣ್ಯಗಳು ಬಿದ್ದಿರುವುದನ್ನು ನೋಡಿದರೆ ಶೀಘ್ರದಲ್ಲೇ ನೀವು ಹೊಸ ಕೆಲಸವನ್ನು ಪ್ರಾರಂಭಿಸಬಹುದು ಎಂಬ ಸಂಕೇತವಾಗಿದೆ ಮತ್ತು ಈ ಕೆಲಸವು ನಿಮಗೆ ಯಶಸ್ಸು ಮತ್ತು ಹಣಕಾಸಿನ ಲಾಭವನ್ನು ನೀಡುತ್ತದೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.